ಖಡಕ್ ಜವಾರಿ ಸುದ್ದಿಗಾಗಿ ಕಾಕ ಮತ್ತೊಂದು ಸುದ್ದಿ ತಗೊಂಡು ಬಂದಾನ. ಅದು ಹುಬ್ಬಳ್ಳಿ ಧಾರವಾಡ ಮಹಾನಗರದ ಸುದ್ದಿ ತಗೊಂಡು ಬಂದಾನ ಅಂದಮೇಲೆ ಎಲ್ಲರೂ ಭಾಳ ರೋಮಾಂಚನದಿಂದ ನೋಡವ್ರಲ್ಲ. ಯಾಕಂದ್ರೆ ಕಾಕ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗ್ಯಾನ. ಹುಬ್ಬಳ್ಳಿ ಧಾರವಾಡದಾಗ ಹೋಗಿದ ತಕ್ಷಣ ಅಲ್ಲಿ ಪ್ರಮುಖರನ್ನ ನಾನು ಭೇಟಿಯಾದಾಗ ಕೆಲವು ರಾಜಧಾನಿಯಿಂದ ನನಗೆ ಸುದ್ದಿ ಬಂದು, ಏನು ಸುದ್ದಿ ಬಂದು, ಕಾಕಾಗ ಸುದ್ದಿ ಬರ್ತಾವ ನಮಗೆ ಯಾಕೆ ಬರೋದಿಲ್ಲ ಅಂತಿರ್ಬೇಕು ನೀವು. ಹಂಗೆ ಸುದ್ದಿಗಾರ ನಮ್ಮವರದಾರ ಗುಪ್ತವಾಗಿ ಪ್ರತಿ ರಾಜಕೀಯ ಪಕ್ಷಗಳ ಪ್ರತಿ ವಕ್ತಾರರು ಯಾವ್ಯಾವ ರೀತಿ ಅಲ್ಲಿ ಏನೇನು ಚರ್ಚೆ ನಡಿತೈತೆ ಅನ್ನೋದು ನಮಗೆ ನೇರವಾಗಿ ತಿಳಿಸ್ತಾರೆ. ಅಂತ ಅಭಿಮಾನಿಗಳು ಅದಾರ್ರಿ. ನಾವೇನು ಯಾರನ್ನ ವರದಿಗಾರ ನೇಮಿಸಿಲ್, ಯಾರ ಪ್ರತಿನಿಧಿ ನೇಮಿಸಿಲ್, ಆದ್ರೆ ಬಾತ್ಮಿ ಕೂಡ ಅವ್ರು ನಮ್ಮ ಕಡೆ ಭಾಳ ಮಂದಿ ಅದಾರ ಅಂಥೇಳಿ ಈ ಭಾಳ ಖತರ್ನಾಕ್ ಮತ್ತು ಖಡಕ್ ಸುದ್ದಿ ತೊಗೊಂಬಂದನ. ಅದೇನು ಸುದ್ದಿ ತೊಗೊಂಬಂದನಂದ್ರೆ, ಇನ್ನು ಶೀಘ್ರದಾಗ ಕರ್ನಾಟಕ ರಾಜ್ಯದಾಗ ರಾಜಕೀಯ ಬದಲಾವಣೆ ಆಗ್ತೈತಿ. ರಾಜಕೀಯ ಬದಲಾವಣೆ ಆಕೈತೆ ಅಂದ್ರೆ ಮತ್ತೆ ಬಿ ಜೆ ಪಿನ ಗೌರ್ಮೆಂಟ್ ಐತ್ರಲ್ಲ, ಮತ್ತೆ ಬಿ ಜೆ ಪಿ ಗೌರ್ಮೆಂಟ್ ಹೋಗೈತೆ ಅಂತ ಹೇಳಿದ್ರೇನ? ಹೋಗೋದಿಲ್ಲ. ಬಸವರಾಜ ಬೊಮ್ಮಾಯಿ ನೇತೃತ್ವದಾಗ ಎಲ್ಲರೇ ಚುನಾವಣೆಗೆ ಹಾದು ಅಂದ್ರೆ ಸೀಟ್ ಬರುವುದಿಲ್ಲ ಅನ್ನೋದೈತಿ. ಅವರ ಸಹಿತ ತಮ್ಮ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರದ ಹೋಗು ಪ್ಲ್ಯಾನ್ ಮಾಡಾಕತ್ತಾರ. ಹಂಗಾದ್ರೆ ಮುಖ್ಯಮಂತ್ರಿನ ತಮ್ಮ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೊಂಟಾರ ಅಂದಮೇಲೆ ಮತ್ತಿನ್ನು ಹೆಂಗೆ ಆಕೈತಿ ಅಂತೇಳಿ ಕೆಲವು ಗುಪ್ತ ವರದಿಗಳು ತಕ್ಕೊಂಡಿರ್ತಾರೆ. ಅದರ ಸಲುವಾಗಿ ಈಗ ರಾಜಕೀಯ ಬದಲಾವಣೆ ಆಗೋ ಸಲುವಾಗಿ ಯಾರ ನೇತೃತ್ವದಾಗ ಜನರ ಮುಂದೆ ಹೋದ್ರೆ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ಷೇತ್ರದಾಗ ಒಂದು ನೂರ ಐವತ್ತು ಕ್ಷೇತ್ರ ಹೆಂಗೆ ಗೆಲ್ತೇವೆ ಅನ್ನೋದು ರಾಜಕೀಯ ಬಿ ಜೆ ಪಿ ಪಂಡಿತರು ಭಾಳ ವಿಚಾರ ಮಾಡ್ಯಾರ. ಅದಕ್ಕೆ ಸೂಕ್ತ ಅಭ್ಯರ್ಥಿ ಒಬ್ಬನ ಆಯ್ಕೆ ಮಾಡ್ಕೊಂಡಾರ್ರಿ. ಭಾಳ ಸಂಭಾವಿತ ವ್ಯಕ್ತಿ, ಸಂಸ್ಕೃತ ಉಳ್ಳಂಥ ವ್ಯಕ್ತಿ, ಸ್ವಾಭಿಮಾನ ಕುಟುಂಬದ ವ್ಯಕ್ತಿ, ಎಲ್ಲರ ಜೊತೆ ನಗನಗತಾ ಮಾತಾಡಿದಂಥ ವ್ಯಕ್ತಿ, ಅನೇಕ ಬಾರಿ ಶಾಸಕ, ಅನೇಕ ಬಾರಿ ಮಂತ್ರಿ, ಅನೇಕ ಒಂದ ಸಾರಿ ಮುಖ್ಯಮಂತ್ರಿ. ಹಂಗಾದ್ರೆ ಯಾರು ಆ ವ್ಯಕ್ತಿ ಅನ್ನೋದು ಗೊತ್ತಾತಲ್ರಿ. ಒಂದು ದಿನಾನು ಸಿಟ್ಟಿನಿಂದ ಮಾತನಾಡಲಾರದಂಥ ವ್ಯಕ್ತಿ, ವಿಧಾನಸೌಧದಾಗೂ ಸಹಿತ ವಿರೋಧ ಪಕ್ಷ ನಾಯಕಿದ್ದಾಗ ಅಲ್ಲಿಯೂ ಸಹಿತ ಯಾವುದೇ ಗದ್ದಲಿಲ್ಲ. ಒಂದು ನಯಾ ಪೈಸೆ ಏನಾರೇ ಅವರ ಮೇಲೆ ಆಪಾದನೆ ಹೊರಿಸ್ಕೊಂಡ ಯಾವುದೇ ಆರೋಪ ಹೊತ್ತಿದಂಥ ವ್ಯಕ್ತಿನೂ ಅಲ್ಲ. ಮಿಸ್ಟರ್ ಕ್ಲೀನ್ ಅಂದ್ರೆ ಮಾಜಿ ಉಪ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಬಗ್ಗೆ ಹೇಳಾಕ ಬಂದನ. ಕಾಕಾ ಜಗದೀಶ್ ಶೆಟ್ಟರ್ ಬಗ್ಗೆ ಯಾಕೆ ಹೇಳಾಕತ್ತಾನಂದ್ರ, ಜಗದೀಶ್ ಶೆಟ್ಟರ್ ಈ ವ್ಯಕ್ತಿ ಇಷ್ಟೊಂದು ಹೆಮ್ಮರವಾಗಿ ಬೆಳೆಯಬೇಕಾದ್ರೆ ಅವರ ಧರ್ಮ ಪತ್ನಿ ಶಿಲ್ಪಾ ಶೆಟ್ಟರ್. ನೋಡ್ರಿ, ಹೋಗ್ರು ಒಮ್ಮೆ ಶಿಲ್ಪಾ ಶೆಟ್ಟರ್ ಅವ್ರ ಮನೆಗೆ, ಜಗದೀಶ್ ಶೆಟ್ಟರ್ ಅವ್ರ ಮನೆಗೆ ಹೋದ್ರಂದ್ರ ಅಲ್ಲಿ ಸಿಗುವಂಥ ಗೌರವ, ಸೌಜನ್ಯತನ, ಕರೆದ ಮಾತನಾಡಿಸುವಂಥ, ಜಾತೀತೀತ, ಯಾವುದೇ ಜಾತಿ ಧರ್ಮ ಭೇದವಿಲ್ಲದ ಒಂದು ಒಳ್ಳೆಯ ಕುಟುಂಬ ಅಂದ್ರೆ ಜಗದೀಶ್ ಶೆಟ್ಟರ್ ಕುಟುಂಬ. ಆ ಜಗದೀಶ್ ಶೆಟ್ಟರ್ ಕುಟುಂಬ ಅವರಿಗೆ ಈಗ ಮತ್ತೆ ಮನ್ನಣೆ ಹೈಕಮಾಂಡ್ದಿಂದ ಬರೋದು, ಆ ಮನ್ನಣೆ ಬಂದ ತಕ್ಷಣ ಮುಖ್ಯಮಂತ್ರಿ ಗಾದಿಗೆ ಇರೋದು, ಏಳು ತಿಂಗಳ ಸರ್ಕಾರ ಉಳಿತೈತಿ. ಆವಾಗ ಜನಪ್ರಿಯ ಮುಖ್ಯಮಂತ್ರಿ ಅಂತೇಳಿ ಹೆಸರು ಗಳಿಸಿಕೊಂಡಿದ್ದಂಥ ಅಪಾರ ಕೊಡುಗೆಗಳನ್ನು ಸಹಿತ ಜಗದೀಶ್ ಶೆಟ್ಟರ್ ತಮ್ಮ ಮುಖ್ಯಮಂತ್ರಿ ಅಧಿಕಾರಾವಧಿಯಲ್ಲಿ ಕೊಟ್ಟಂಥ ದಾಖಲೆಗಳು ಇವೆ. ಜಗದೀಶ್ ಶೆಟ್ಟರ್ಗೆ ಮುಖ್ಯಮಂತ್ರಿ ಮಾಡೋ ಸಲುವಾಗಿ ಯಾರು ಸಾಥ್ ಕೊಡಾಕತ್ತಾರ ಅಂದ್ರೆ ನೀವು ಮುಂದಿನ ಭಾವಿ ಪ್ರಧಾನಮಂತ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಸಪೋರ್ಟ್ ಮಾಡಾಕತ್ತಾರ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಸಪೋರ್ಟ್ ಮಾಡಿದ್ರೆ ಜಗದೀಶ್ ಶೆಟ್ಟರ್ಗೆ ಒಂದ ನಿಮಿಷನಾಗ ಮುಖ್ಯಮಂತ್ರಿ ಆಗ್ತಾರೆ. ಯಾಕೆ ಹೇಳ್ರಿ? ಮೋದಿ ಅವ್ರ ಕಡೆ ಪ್ರಭಾವ ವ್ಯಕ್ತಿ, ಸಂಸದೀಯ ವ್ಯವಹಾರಗಳ ಪ್ರಧಾನಮಂತ್ರಿ ಹುದ್ದೆ ಬಿಟ್ರೆ ಸಂಸದೀಯ ವ್ಯವಹಾರಗಳ ಕೇಂದ್ರ ಮಂತ್ರಿ ಅಂದ್ರೆ ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ, ಚಂದ್ರಕಾಂತ್ ಬೆಲ್ಲದ್, ಜಗದೀಶ್ ಶೆಟ್ಟರ್, ಅನೇಕ ಮಹಾನುಭಾವರು ಕೂಡ್ಕೊಂಡು ಇನ್ನು ಜಗದೀಶ್ ಶೆಟ್ಟರ್ ನೇತೃತ್ವದಾಗ ಮುಂದೆ ಸರ್ಕಾರ ತರ್ಬೇಕಂದ್ರೆ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ ದೀಡ್ನೂರು ಸೀಟ್ ಬರ್ತಾವ ಅನ್ನೋದು ಲೆಕ್ಕಾಚಾರ ಹಾಕ್ಯಾರ್ರಿ. ಇದಕ್ಕೆ ಜಗದೀಶ್ ಶೆಟ್ಟರ್ ಕಾರಣೀಭೂತ ಹಾಕಾರ್ರಿ. ಇನ್ನು ಜಗದೀಶ್ ಶೆಟ್ಟರ್ಗೆ ಸಪೋರ್ಟ್ ಮಾಡೋರು ಯಾರ್ಯಾರು ಹೇಳ್ರಿ? ಬಿ ವಿಜಯೇಂದ್ರ ಸಪೋರ್ಟ್ ಮಾಡ್ತಾರ, ಯಡಿಯೂರಪ್ಪ ಅವ್ರ ಚಿರಂಜೀವಿ, ಆ ಯುವಕವು ಸಹಿತ ಮಾಸ್ ಲೀಡರ್ ಕರ್ನಾಟಕದಾಗ. ಆ ಹುಡುಗ ಎಲ್ಲಿ ಕ್ಷೇತ್ರದಲ್ಲಿ ಅಡ್ಡಾಡಿದಂದ್ರೆ ಅದು ತಂದೆಯ ಮಾರ್ಗದರ್ಶನದಂತೆ ಆ ವ್ಯಕ್ತಿಯು ಭಾಳ ಜನಪ್ರಿಯ ಆಗ್ಯಾನ. ಅದರ ಸಲುವಾಗಿ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದ್ರೆ ದೀಡ್ನೂರು ಸೀಟ್ ಬಿ ಜೆ ಪಿಯು ಬರ್ತಾವೆ. ಇದು ಭವಿಷ್ಯ ನಂಬರ್ ಒನ್ ಚಾನಲ್ ಮುಖಾಂತರ ಹೇಳಾಕತ್ತವ್ರಿ. ಏಳು ತಿಂಗಳು ಒಳಗಿದನ ರಾಜಕೀಯ ಬದಲಾವಣೆ, ಇನ್ನು ಒಂದು ವಾರ ಎರಡು ವಾರದಾಗ ಬದಲಾವಣೆ ಆಕೈತಿ. ಬದಲಾವಣೆ ಆದ ತಕ್ಷಣ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗ್ತಾರ. ಬಿ ವಿಜಯೇಂದ್ರ ಮತ್ತು ಎಲ್ಲಾದರೂ ಕರ್ನಾಟಕ ರಾಜ್ಯದ ಬಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಆಗಬಹುದು. ಅವ್ರ ಜೊತೆ ಸಾಥ್ ಯಾರು ಕೊಡಾಕತ್ತಾರ? ಜಗದೀಶ್ ಶೆಟ್ಟರ್ ಮತ್ತು ಪ್ರಹ್ಲಾದ್ ಜೋಶಿ ಅವರಿಗೆ. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಚಂದ್ರಕಾಂತ್ ಬೆಲ್ಲದ ಮತ್ತು ರಮೇಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಸರ್ಕಾರ ತಂದಂಥ ವ್ಯಕ್ತಿ. ಇವ್ರು ಎಲ್ಲರೂ ಕೂಡ್ಕೊಂಡು ಸಮಾಲೋಚನೆ ಮಾಡ್ಕೊಂಡ ಜಗದೀಶ್ ಶೆಟ್ಟರ್ ನೇತೃತ್ವದಾಗ ಚುನಾವಣೆಗೆ ಹೋದ್ರೆ ಮಾತ್ರ ಒಂದು ನೂರ ಐವತ್ತು ಸೀಟ್ ಬರ್ತಾವ ಅನ್ನೋದ ರಾಜಕೀಯ ಲೆಕ್ಕಾಚಾರ ಕೇಂದ್ರ ಮತ್ತು ರಾಜ್ಯ ಹೈಕಮಾಂಡ್ ವಿಚಾರ ಮಾಡಾಕತೈತ್ರಿ. ಇದ್ರಾಗ ಪ್ರಮುಖ ಆರ್ ಎಸ್ ಎಸ್ ಮುಖಂಡರು ಸಹಿತ ಪಾಲ್ಗೊಂಡ ಚರ್ಚೆ ಮತ್ತು ಸಲಹೆ ಸೂಚನೆ ನೀಡಾಕತ್ತಾರ. ಯಾಕಂದ್ರೆ ಇದು ಒಂದು ಬಹಳ ಮುಖ್ಯವಾದ ವಿಷಯ ಐತಿ ಈಗ. ಯಾಕಂದ್ರೆ ಡ್ಯಾಮೇಜ್ ಬಹಳ ಆಗೈತ್ರಿ ಬಿ ಜೆ ಪಿಗೆ. ಡ್ಯಾಮೇಜ್ ಹಂಗಾಗೈತೆ ಅಂತೀರಿ? ಇವತ್ತು ಕೇಳಿರ್ಬೋದು ನೀವು, ಭಾಗವತ್ ಅವ್ರು ಸ್ಟೇಟ್ಮೆಂಟ್ ಕೊಟ್ಟರು, ಮುಸಲ್ಮಾನರು ನಮ್ಮವರೇ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದಾರ, ಪ್ರಾಣ ತ್ಯಾಗಗಳನ್ನು ಮಾಡಿದಾರ, ಪ್ರತಿಯೊಂದು ಮಸೀದಿಗಳಲ್ಲಿ ಲಿಂಗ ಹುಡುಕೋ ಕೆಲಸ ಮಾಡಬೇಡ್ರಿ. ಭಾಗವತ್ ಅವ್ರಿಗೀಗ ಒಂದು ಸಂದೇಶ ರವಾನೆ ಮಾಡ್ಯಾರ. ಅದರ ಸಲುವಾಗಿ ಬಿ ಜೆ ಪಿ ಬಗ್ಗೆ ಏನು ಜನಾಕ್ರೋಶ ಇತ್ತು, ಇನ್ನು ಮೃದು ಭಾವನೆ ಹೊಂದುತ್ತಾರ. ಅದರ ಸಲುವಾಗಿ ಜಗದೀಶ್ ಶೆಟ್ಟರ್ಗೆ ಮುಖ್ಯಮಂತ್ರಿ ಮಾಡಿದರ. ಪ್ರಹ್ಲಾದ್ ಜೋಶಿ ಅವರೇ ಚಂದ್ರಕಾಂತ್ ಬೆಲ್ಲದ ಮತ್ತು ಜಗದೀಶ್ ಶೆಟ್ಟರ್ ಅವರಿಗೆ ಸಾವಿರಾರು ಕೋಟಿ ರೂಪಾಯಿ ನೀವು ಹುಬ್ಬಳ್ಳಿ ಧಾರವಾಡ ಮಹಾನಗರಕ್ಕೆ ಅನುದಾನ ತಂದ್ರಿ, ಅದನ್ನೊಂದು ಸಿಂಗಾಪುರ ಮಾಡ್ರಿ ದಯವಿಟ್ಟು. ನಾವು ಸಮೀಕ್ಷೆಗೆ ಹೋದಾಗ ಜನ ನಮಗೆ ಇದನ್ನ ಕೇಳ್ತಿದ್ರು, ರಸ್ತೆಗಳು ಇನ್ನೂ ಭಾಳ ಅಡಚಣೆ ಆಗ್ಯಾವ, ಪ್ರತಿಯೊಂದು ಸುವ್ಯವಸ್ಥೆ ಕಾರ್ಯಭೂತ ಇಲ್ಲ, ಅದರ ಸಲುವಾಗಿ ತಕ್ಷಣ ಸರ್ಕಾರ ಮ್ಯಾಗ ನಿಮ್ಮದು ಐತಿ, ಕೆಳಗೂ ನಿಮ್ಮದು ಐತಿ, ಅದನ್ನು ತಕ್ಷಣ ನೀವು ಆದೇಶ ಮಾಡಿದ್ರೆ ಸ್ಮಾರ್ಟ್ ಸಿಟಿ ಹುಬ್ಬಳ್ಳಿ ಧಾರವಾಡ ಒಂದು ಕಾರಿಡಾರ್ ರಸ್ತೆ ಆಗ್ತೈತಿ. ಯಾಕಂದ್ರೆ ನಿತಿನ್ ಗಡ್ಕರಿ ಅವರು ಸಾತ್ ನಿಮಗದಾರ, ಅವ್ರು ನೋಡ್ರಿ ಎಂತಿಂಥ ಸಾವಿರಾರು ಕೋಟಿ ಪ್ರೊಜೆಕ್ಟ್ ಮಾಡಿ ಹೈವೇ ಕಾರಿಡಾರ್ಗಳಂಥ ರಸ್ತೆಗಳನ್ನ ಭಾರತ ದೇಶಕ್ಕೆ ಕೊಡುಗೆಗಳನ್ನ ನೀಡಿದಾರ. ಇದಕ್ಕೆಲ್ಲ ಇಚ್ಛಾಶಕ್ತಿ ಬೇಕು. ಪ್ರಹ್ಲಾದ್ ಜೋಶಿ ಮನಸ್ಸು ಮಾಡಿದಾರ ಹುಬ್ಬಳ್ಳಿ ಧಾರವಾಡ ಸಿಂಗಾಪುರ ಆಕೈತಿ. ಹಂಗಾದ್ರೆ ಪ್ರಹ್ಲಾದ್ ಜೋಶಿ ಅವರೇ, ಚಂದ್ರಕಾಂತ್ ಬೆಲ್ಲದವರೇ, ನೀವು ಮುಖ್ಯಮಂತ್ರಿ ರೇಸ್ನಲ್ಲಿದ್ದವರು, ನೀವು ಎಲ್ಲವನ್ನ ಬಿಟ್ಟು ಈ ಏಳು ತಿಂಗಳಲ್ಲಿ ಗಲ್ಲಿ ಗಲ್ಲಿ ಅಡ್ಡಾಡ್ರಿ, ಅಲ್ಲಿ ಪರಿಸ್ಥಿತಿ ನೋಡ್ರಿ. ಜಗದೀಶ್ ಶೆಟ್ಟರ್ ಮತ್ತು ಶಿಲ್ಪಾ ಶೆಟ್ಟರ್ ಅವರು ಯಾವ ರೀತಿ ಜನರ ಜೊತೆ ವರ್ತನೆ ಇಟ್ಕೊಂಡಾರ, ಜನರ ಸುಖ ದುಃಖ ವಿಚಾರ ಮಾಡಲಿಕ್ಕೆ ಮನೆಗೆ ಬಂದವರಿಗೆ ಎಷ್ಟೊಂದು ನಗುಮುಖದಿಂದ ಕರೆದ ಮಾತನಾಡ್ತಾರ. ಅವರ ಸಹೋದರ ಪ್ರದೀಪ್ ಶೆಟ್ಟರು ಸಹಿತ ನೋಡ್ರಿ, ಯಾವುದೇ ಕಲಂಕಿಲ್ಲ, ಯಾವುದೇ ವ್ಯವಹಾರ ಇಲ್ಲ, ಯಾವುದೇ ಅನೈಧ ದಂಧೆ ಇಲ್ಲ, ಯಾವುದೇ ಆಕ್ರಮದ ವ್ಯವಹಾರಗಳಲ್ಲಿ ಭಾಗಿಯಾಗಿಲ್ಲ. ಇಂಥವ್ರು ಮುಖ್ಯಮಂತ್ರಿ ಆದ್ರೆ ಕರ್ನಾಟಕದ ಜನತೆ ಮತ್ತೊಮ್ಮೆ ಜಗದೀಶ್ ಶೆಟ್ಟರ್ ಅವ್ರಿಗೆ ಮುಖ್ಯಮಂತ್ರಿ ಮಾಡೋರು, ಅವರ ಧರ್ಮ ಪತ್ನಿಗೆ ಸಾಥ್ ನೀಡೋರು ಯಾರದೇರಿಪ್ಪ? ಹಂಗಾರ ನಮ್ಮ ಕಮೆಂಟ್ ಬಾಕ್ಸ್ನಾಗ ನೀವು ನಿಮ್ಮ ಅನಿಸಿಕೆ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ನಾವು ಪ್ರಹ್ಲಾದ್ ಜೋಶಿ ಅವರಿಗೆ ಒಂದು ವಿನಂತಿ ಮಾಡೇವಿ, ಸುಂದರ ಹುಬ್ಬಳ್ಳಿ ಧಾರವಾಡ ಆಗಬೇಕು. ಯಾಕಂದ್ರೆ ಅಧಿಕಾರಿ ಇವತ್ತು ಇರ್ಬೋದು, ನಾಳೆ ಹೋಗಬಹುದು, ಆದ್ರೆ ನೀವು ಇವತ್ತು ಪ್ರಧಾನಮಂತ್ರಿಯವರ ಜೊತೆನೇ ಇರ್ತೀರಿ. ಒಂದು ಸ್ಪೆಷಲ್ ಪ್ಯಾಕೇಜ್ ಮತ್ತೊಂದು ತಂದು ಸುಂದರ ಹುಬ್ಬಳ್ಳಿ ಧಾರವಾಡ ಮಾಡ್ರಿ. ಅಲ್ಲಿ ವಾಯು ವಿಹಾರ ಹೋಗೋ ಸಲುವಾಗಿ ಪ್ರತಿಯೊಂದು ಉದ್ಯಾನವನ, ಬೃಂದಾವನ ಗಾರ್ಡನ್ ಸಹಿತ ಮಾಡ್ರಿ. ಯಾಕಂದ್ರೆ ಉಮೇಶ್ ಕತ್ತಿ ಅವರನ್ನು ಇವತ್ತು ಮೆಚ್ಚಬೇಕು. ಎರಡು ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಸಲುವಾಗಿ ರಾತ್ರಿ ಹಗಲಿ ಓಡಾಡಿ ಅದನ್ನು ಅಪ್ರೂವಲ್ ತಂದಾರ. ಈಗ ಹಿಡಕಲ ಡ್ಯಾಮ ಕರ್ನಾಟಕ ನೋಡ್ತೈತಿ, ಫೌಂಟೇನ್ ಬೃಂದಾವನ ಮೈಸೂರಿಗೆ ಹೋಗೋದು ಬೆಟ್ಟ ಹಿಡ್ಕಲ ಡ್ಯಾಮ್ಗೆ ಬರೋದಾಕೈತಿ. ಅದರ ಸಲುವಾಗಿ ಜಗದೀಶ್ ಶೆಟ್ಟರ್ ಅವರ ಮುಖ್ಯಮಂತ್ರಿ ಆದ ತಕ್ಷಣ ಪ್ರಹ್ಲಾದ್ ಜೋಶಿ ಅವರೇ ಏನು ಪ್ಯಾಕೇಜ್ ಕೊಡ್ತೀರಿ ಹುಬ್ಬಳ್ಳಿ ಧಾರವಾಡಕ್ಕೆ, ಉತ್ತರ ಕರ್ನಾಟಕಕ್ಕೆ ಕಚೇರಿಗಳು ತರಬೇಕಾಗೈತಿ. ಭಾಳ ಹೆಮ್ಮರವಾಗಿ ಬೇಡಿಕೆಗಳು ನಿಮ್ಮೆಲ್ಲ ಅದಾವ. ಇಪ್ಪತ್ನಾಲ್ಕರವರೆಗೆ ನಿಮ್ಮ ಕಾಲಾವಕಾಶ ಐತಿ, ಅದನ್ನು ಮಾಡಿ ತೋರಿಸ್ರಿ ಪ್ರಹ್ಲಾದ್ ಜೋಶಿ ಅವರೇ, ಪ್ರದೀಪ್ ಶೆಟ್ಟರ್ರೇ, ಜಗದೀಶ್ ಶೆಟ್ಟರ್ ಅವರೇ, ಚಂದ್ರಕಾಂತ್ ಬೆಲ್ಲದವರೇ, ಅನೇಕ ಮಹಾನುಭಾವ ಅಮೃತ ದೇಸಾಯಿ ಧನಿಗಳೇ, ನೀವು ಎಲ್ಲರೂ ಕೂಡಿ ಈ ಕೆಲಸ ಮಾಡಿದ್ರೆ ಹುಬ್ಬಳ್ಳಿ ಧಾರವಾಡ ರಾಜಧಾನಿ ಆಗ್ತೈತಿ, ತಿಳ್ಕೋರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಹುಬ್ಬಳ್ಳಿ ಧಾರವಾಡ ಮಿರ್ಚಿ ಬಜಿ ಮಂಡಕ್ಕಿ ಚುನುಮರಿ ಅವರ ಲೈಕ್ ಮತ್ತು ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಕಾಕನ್ ಸುದ್ದಿ ಕಡಕ್, ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.